ಭಾರತೀಯ ನೌಕಾಪಡೆಗೆ ಸೇರಿರುವ ನೌಕಾಯಾನದ ಹಡಗು ಐಎನ್ಎಸ್ವಿ ಕೌಂಡಿನ್ಯ ನಿನ್ನೆ ಒಮಾನ್ನ ಮಸ್ಕತ್ ಬಂದರನ್ನು ತಲುಪಿದೆ. ಈ ವೇಳೆ ನಡೆದ ಕಾರ್ಯಕ್ರಮದಲ್ಲಿ ಕೇಂದ್ರ ಬಂದರು ಮತ್ತು ಜಲಮಾರ್ಗಗಳ ಸಚಿವ ಸರ್ಬಾನಂದ ಸೋನೋವಾಲ್ ಉಪಸ್ಥಿತರಿದ್ದರು.
को ओमान से जोड़ते थे, जिससे हिंद महासागर में व्यापार, सांस्कृतिक आदान प्रदान कदम को भारतीय नौसेना के समुद्री गौरव को एक नई ऊंचाई पर।
रिश्तों को एक नई ऊंचाई दी थी, एक नई दिशा दी थी। प्रधानमंत्री 2018 में।
सीधे दिखाते हैं अब वो तो INSV और ये भारत की आत्मनिर्भर होती हुई ताकत सपने को लेकर आगे बढ़ रहे हैं। आप देख सकते हैं।
ಬಳಿಕ ಸರ್ಬಾನಂದ ಸೋನೋವಾಲ್, ಐಎನ್ಎಸ್ವಿ ಕೌಂಡಿನ್ಯ ಗುಜರಾತಿನ ಪೋರ್ಬಂದರಿನಿಂದ ಡಿಸೆಂಬರ್ 29ರಂದು ಪ್ರಯಾಣ ಆರಂಭಿಸಿತ್ತು. ಪುರಾತನ ತಂತ್ರಗಳನ್ನು ಬಳಸುವ ಮೂಲಕ 5ನೇ ಶತಮಾನದ ಭಾರತೀಯ ಹಡಗಿನ ಮಾದರಿಯಲ್ಲಿ ಈ ಹಡಗನ್ನು ಪುನರ್ನಿರ್ಮಿಸಲಾಗಿದೆ. ಅಜಂತಾ ದೇವಾಲಯದಲ್ಲಿ ಕಂಡುಬರುವ ಹಡಗಿನ ಮಾದರಿಯನ್ನು ರೂಪಿಸಲಾಗಿದ್ದು, ಭಾರತದ ಶ್ರೇಷ್ಠ ನಾವಿಕನಾಗಿದ್ದ ಕೌಂಡಿನ್ಯ ಅವರ ಹೆಸರನ್ನು ಇಡಲಾಗಿದೆ. ಭಾರತ ಹಡಗು ನಿರ್ಮಾಣದಲ್ಲಿ ಶತಮಾನಗಳ ಹಿಂದೆಯೇ ಪ್ರಬುದ್ಧತೆಯನ್ನು ಹೊಂದಿತ್ತು ಎಂದು ಹೇಳಿದರು. ಐಎನ್ಎಸ್ವಿ ಕೌಂಡಿನ್ಯ ಭಾರತದ ಸಾಗರ ಪರಂಪರೆಯ ಪ್ರತೀಕವಾಗಿದೆ. ಒಮಾನ್ ಜೊತೆಗೆ ಭಾರತ ಶತಮಾನಗಳ ಹಿಂದೆಯೇ ಅತ್ಯುತ್ತಮ ಸಮುದ್ರ ವ್ಯಾಪಾರ ಹೊಂದಿದ್ದು, ಇಂದಿಗೂ ಉಭಯ ದೇಶಗಳ ಬಾಂಧವ್ಯ ಸದೃಢವಾಗಿ ಮುಂದುವರೆದಿದೆ. ದ್ವಿಪಕ್ಷೀಯ ಸಂಬಂಧ ಹಿಂದೆಂದಿಗಿಂತಲೂ ಅತ್ಯುತ್ತಮವಾಗಿದೆ. ಸಾಗರ ವಲಯಕ್ಕೆ ಸಂಬಂಧಿಸಿದ ಸಹಕಾರ ಬಲವರ್ಧನೆಯಾಗಿದೆ ಎಂದು ಅವರು ಹೇಳಿದರು.
That once linked India and Oman, reconnecting our past to our present. India and Oman's maritime linkages are thousands of years old. This water, once traversed by our ancestors, continue to unite us. Our bilateral relation, guided by our Honorable Prime Ministers, have scaled new height with the signing of CEPA and an MOU on maritime heritage and adoption of joint vision of maritime cooperation, among others.